ಗುರು, ಹಗ್ಗ ಫುಲ್ಲು ಗಂಟು ಮಾಡಿಕ್ಕವ್ರೆ. ದುಡ್ಡೆಲ್ಲ ಕೊಟ್ಟಿದ್ದೀನಿ, ಅಣ್ಣ ಬಿಚ್ಚಕ್ಕಾಗಲ್ಲ ಬಿಚ್ಬಿಡಿ ಅಂತ ಹೇಳಿ, ಹಗ್ಗ ನೀಟಾಗಿ ಸುತ್ತಿ ಅಣ್ಣ ಅಂತ ಹೇಳಿ ಎಲ್ಲ ಮಾಡಿದ್ದೀನಿ ನೋಡಿ ಇಲ್ಲಿ. ಗುರು, ಇವ್ ಅಣ್ಣ ನಮ್ಮ ಹಾಸನದವರು, ನಮ್ಗೇನು ಗೊತ್ತಿಲ್ಲ, ಆದ್ರೂ ಪಾಪ ತುಂಬ ಹೆಲ್ಪ್ ಮಾಡ್ತಾರೆ. ಇಲ್ಲಿ ಫಸ್ಟ್ ಟೈಮ್ ಲೋಡ್ ಮಾಡ್ತಿರೋದು ಇದ್ರೊಳಗಡೆ, ಹಂಗಾಗಿ ನೀಟಾಗಿ ಹೇಳ್ಕೊಡ್ತಾರೆ ಎಲ್ಲ ಬಂದ್ಬಿಟ್ಟು ಇದೇ ಥರ ಮಾಡಬೇಕು, ಯಾವ ಥರ ಹಾಕಿದ್ದಾರೆ ಅಂತ. ಇದನ್ನ ಸೇಫ್ಟಿಗೆ ಹಾಕ್ತಿರೋದು, ಅಲ್ಲಿ ಬೇರೆಯವರು ನಮ್ಮ ಮಾಲ್ ಎತ್ಕೋಬಾರ್ದು, ಇನ್ನೊಬ್ರು ಮಾಲ್ ತಗೊಳ್ಬಾರ್ದು ಅನ್ನೋದಕ್ಕೆ ಈ ಥರ ಸೇಫ್ಟಿ ಮಾಡ್ಕೊಟ್ಟಿದ್ದಾರೆ. ಅಲ್ಲಿ ಕಟ್ಟೆ ಹಾಕಿದ್ದಾರೆ ನೋಡಿ ಗುರು. RTOದವ್ರು ಇದ್ದಾರೆ ಅಂದ್ಬಿಟ್ಟು ಗಾಡಿನ ಇಲ್ಲಿಗೆ ಸೈಡ್ಗೆ ಹಾಕಿದ್ದೀವಿ. ಏನಪ್ಪ ಅಂತ ಅಂದರೆ ಟನ್ನೇಜ್ ಹಾಕ್ಬಿಟ್ಟಿದ್ದೀವಿ ನಮ್ಮ ಗಾಡಿಗೆ. ಸ್ವಲ್ಪ ಫೈನಲಿ ಗುರು ಪಾಯಿಂಟ್ ಹತ್ರ ಬಂದಾಯಿತು. KR ಪೇಟೆ ರೀಚ್ ಮಾಡಿಬಿಟ್ಟೆ. 3:20ಕ್ಕೆ ಬಿಟ್ಟಿದ್ದು, 6 ಗಂಟೆಗೆ ಇನ್ನೊಂದು 10 ನಿಮಿಷ 5 ನಿಮಿಷ ಐತೆ, ಬಂದಿದ್ದೀನಿ ನೋಡಿ.
Welcome back to DKtruckvlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಬೆಂಗಳೂರಿಗೆ ಬಂದು 2 ದಿನ ಆಯಿತು, ಲೋಡಿಂಗ್ ಇಲ್ಲ. ಇವತ್ತೇನೋ ಲೋಡ್ ಬಂದರೆ ಹೋಗೋಣ ಬನ್ನಿ.
ಫೈನಲಿ ಗುರು ಗಾಡಿ ಲೋಡ್ ಆಗಿದೆ. 2 ದಿನ ಆಯಿತು. ಭಾನುವಾರ ಲೋಡಿಂಗ್ ಇರಲಿಲ್ಲ, ಶನಿವಾರ ನೈಟ್ ಗಾಡಿ ಖಾಲಿ ಆಗಿತ್ತು. ಭಾನುವಾರ ಲೋಡಿಂಗ್ ಇರಲಿಲ್ಲ, ನಿನ್ನೆ ಸೋಮವಾರ ಲೋಡಿಂಗ್ ಇರಲಿಲ್ಲ. ಇವತ್ತು ಇಲ್ಲೇ ಸ್ಟೀಲ್ ಕಂಪ್ನಿ ಇದು ಕಬ್ಬಣ ಲೋಡಿಂಗ್ ಅಂತ ಬಂದಿದ್ದೀನಿ. ಇಲ್ಲಿ ನೋಡ್ಬೋದು, ಇದು ನಮ್ಮ ಹಾಸನ ಗಾಡಿನೇ. ಇನ್ನು ಅಲ್ಲಿ ನನ್ನ ಗಾಡಿ ಆ ಕಡೆ ಹಿಂದೆ ಐತೆ. ಅದ್ರ ಮುಂದೆಗಡೆ ಇನ್ನೊಬ್ರು ಭಯ್ಯ ಅವ್ರು ಕೊಡ್ಲಿಪೇಟೆಗೆ ಬಂದವ್ರೆ. ನಂದು KR ಪೇಟೆ ಮತ್ತು ಇನ್ನೊಂದು ಯಾವುದೋ ಊರ ಹೆಸ್ರು ಹೇಳಿದ್ರು ಮರ್ತೋಗೈತೆ. ಆ ಊರ ಹೆಸ್ರು ಕೇಳ್ಕೊಬೇಕು ಅಡ್ರೆಸ್ಸ. ಅದು ನಮ್ಮ ಅದು ಹಾಸನಕ್ಕಂತೆ. ಬನ್ನಿ, ಎಷ್ಟೊತ್ತಿಗೆ ಕರೀತಾರೆ ಏನೋ ಎತ್ತ ಅನ್ನೋದು ಗೊತ್ತಿಲ್ಲ. ಲೋಡ್ ಮಾಡ್ಕೊಂಡು ಹೋಗೋಣ. ನೋಡಿ ಒಳಗಡೆಗೆ ಹೋಗಿ ತೋರಿಸ್ತೀನಿ ಕಂಪ್ನಿ ಒಳಗಡೆ. ಅಲ್ಲಿ ಗುರು ಒಳಗಡೆ ಬಂದಿದ್ದೀವಿ ಇವಾಗ. ನೋಡಿ ಟ್ರೈನಲ್ಲಿ ಲೋಡ್ ಮಾಡ್ತಿದ್ದಾರೆ. ಫುಲ್ ದೊಡ್ಡ ಕಂಪ್ನಿ ಗುರು, ಏನೇ ಹೇಳು ಮಾತ್ರ. ಕೆಳಗಡೆ ಹಿಡಿದು ವೀಡಿಯೋ ಮಾಡ್ಬೋದು ಏನೋ ಗೊತ್ತಿಲ್ಲ ನನಗೆ, ಕೆಳಗಡೆ ಇಳಿಯೋಕೆ ಹೋಗಲ್ಲ. ನೋಡಿ ಆಲ್ಮೋಸ್ಟ್ ಯಾವ ಥರ ಇದೆ. ಎಷ್ಟು ಕಬ್ಬಣ ಲೋಡ್ ಆಗುತ್ತೆ ನೋಡಿ. ಅಲ್ಲಿ ರೆಡಿ ಆಗೋದು, ಅಲ್ಲಿ ಕಾಣಿಸ್ತಾ ಇದೆ ಬೆಂಕಿ ಥರ ಕಾಣಿಸ್ತಿದೆಯಲ್ಲ, ಅಲ್ಲಿ ರೆಡಿ ಆಗೋದು. ರೆಡಿಯಾಗಿ ಈ ಕಡೆಗೆ ಬೀಳುತ್ತೆ, ಎಲ್ಲಾನು ಈ ಕಡೆ ತಂದು ಇದು ಮಾಡ್ಕೊಂಡು ಸ್ಟಾಕ್ ಹೊಡೆದು ಲೋಡ್ ಮಾಡೋದು ನಮಗೆ. ನೋಡಿ ಅಲ್ಲಿ ಯಾವ್ಯಾವ ಥರ ಇದೆ ಗುರು, ಸಖತ್ತಾಗಿದೆ. ಬನ್ನಿ ಲೋಡಿಗೆ ಬಿಡೋಣ ಆಯ್ತು ನಾವು. ಗುರು ಇವ್ ಅಣ್ಣ ನಮ್ಮ ಹಾಸನದವರು, ನಮ್ಗೇನು ಗೊತ್ತಿಲ್ಲ, ಆದ್ರೂ ಪಾಪ ತುಂಬ ಹೆಲ್ಪ್ ಮಾಡ್ತಾರೆ. ಇಲ್ಲಿ ಫಸ್ಟ್ ಟೈಮ್ ಲೋಡ್ ಮಾಡ್ತಿರೋದು ಇದ್ರೊಳಗಡೆ, ಹಂಗಾಗಿ ನೀಟಾಗಿ ಹೇಳ್ಕೊಡ್ತಾರೆ ಎಲ್ಲ ಬಂದ್ಬಿಟ್ಟು ಇದೇ ಥರ ಮಾಡಬೇಕು ನೋಡಿ. ಎರಡೆರಡು ಲೋಡಿಂಗು, ನಂದು 2 ಪಾಯಿಂಟ್ ಇರೋದು. ಕಮಲಾಪುರ ನಂದು ಇನ್ನೊಂದು ಪಾಯಿಂಟು. ನೋಡಿ ಸ್ಟಾಕ್ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಡೋರ್ ಓಪನ್ ನಮ್ಮ ಗಾಡಿಯಿಂದ ಡೋರ್ ಓಪನ್ ಮಾಡ್ಕೊಂಡೆ ಹೋಗಬೇಕು. ಇವಾಗ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಟ್ರೈನಲ್ಲಿ ಲೋಡ್ ಮಾಡ್ತಾರೆ, ಬೇಗ ಲೋಡ್ ಆಗುತ್ತೆ. ಬಿಲ್ ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನೋಡಿ ಅಲ್ಲಿ ಬೆಂಕಿ ಗಿಡ ಬರ್ತಾಯಿದೆಯಲ್ಲ, ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿರೋದು ಅದು ಎಲ್ಲ ಫುಲ್ಲು. ಏನೋ ಒಂಥರ ಖುಷಿ.
ನೋಡೋಕ್ಕೆ. ಬನ್ನಿ, ಈಗ ಲೋಡ್ ಗೀಡ್ ಮಾಡ್ಕೊಂಡು ಗಾಡಿ ಸೈಡ್ಗೆ ಹಾಕಿ ಟಾರ್ಪಲ್ ಹಾಕ್ಬೇಕಂತೆ. ಮಳೆ ಬಂದು ನೆಂದರೆ ಖಾಲಿ ಮಾಡ್ಕೊಳ್ಳಲ್ಲ ಅಂತ ಹೇಳವ್ರೆ. ನೀಟಾಗಿ ಟಾರ್ಪಲ್ ಹಾಕೊಂಡು ಹೋಗೋಣ. ಲೋಡ್ ಆಗ್ತಾ ಇದೆ. ಇದೇ ಕ್ರೈನ್ ಅಂತೆ ದೊಡ್ಡದು ಫುಲ್ಲು. ಕಡೆಯಿಂದ ಈ ಕಡೆಯಿಂದ ಫುಲ್ ಅಲ್ಲಿಂದ ಇಲ್ಲಿ ಗಂಟ ಡೆಡ್ ಎಂಡ್ ಗಂಟ ಸಸ್ಪೆನ್ಷನ್ ಯಾವ ಥರ ಕೊಟ್ಟಿದ್ದಾರೆ. ನಿಧಾನಕ್ಕೆ ಲೋಡ್ ಮಾಡೋಕೆ ಭಾರಿ ಹುಷಾರಲ್ಲಿ. ಹುಡುಗರು ಜಾಸ್ತಿ ಅನುಭವ ಇರೋರು ಮಾತ್ರ ಮಾಡೋಕ್ಕಾಗದು ನೋಡಿ. ಏನು ಹೇಳೋದು, ಪಾಪ ಹಿಂದಿ ಹುಡುಗರು ತುಂಬ ಕಷ್ಟಪಡ್ತಾರೆ. ಕೆಲವರು ಕೆಲವರು ಜಂಬ ಐತೆ, ಕೆಲವರು ಕಷ್ಟಪಟ್ಟು ದುಡಿಯೋಕೆ ಬಂದಿರ್ತಾರೆ. ಏನು ಮಾಡೋಂಗಿಲ್ಲ. ಆದರೆ ಈ ಸಿಸ್ಟಮೆಟಿಕ್ ಒಳಗೆ ಚೆನ್ನಾಗೈತೆ ಗುರು. ಎಲ್ಲ ಥರ ಈಗ ಕಬ್ಬಣದ ಅಂಗಡಿಗಳಲ್ಲಿ ಈ ಥರ ಮಾಡ್ಕೊಂಡಿರ್ತಾರೆ, ಇದು ಗೋಡನ್ಗಳಲ್ಲಿ ಚೆನ್ನಾಗಿದೆ. ಪಾಯಿಂಟ್ ಪೂರ್ತಿ ಲೋಡ್ ಆಗಿದೆ ಇದು. ಕಮಲಾಪುರ ಹುಣಸೂರು ಬಿಟ್ಟು ಮುಂದೆ ಹೇಳಿದ್ದೆ ಕಮಲಾಪುರ ಅಂತ, ಅಲ್ಲಿಗೆ ಲೋಡ್ ಆಗಿರೋದು ಇದು ಪೂರ್ತಿ. ಇದು ಪೂರ್ತಿ ಲೆವೆಲ್ ಮಾಡಿಬಿಟ್ಟು 12 ಟನ್ನು ಮುಂದಕ್ಕೆ ಹಾಕಿ, 12 ಟನ್ ಬರೋಂಗೆ ಒಂದು ಲೆವೆಲ್ ಮುಂದಕ್ಕೆ ಇರುತ್ತೆ. ಇನ್ನು 8 ಟನ್ನು ಬ್ಯಾಕ್ ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸರಿ ಆಯ್ತು ಮಾಡಿ ಅಂತ ಹೇಳಿದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ ಅಲ್ಲಿ ಖಾಲಿ ಹಾಕ್ಬೇಕಾದ್ರೆ ಭಾರಿ ಹುಷಾರಾಗಿ ನೋಡ್ಕೋಬೇಕು. ಇದು ಟೇಪ್ ಹೊಡೆದು ಕೊಡ್ತಾರೆ ಅಂತೆ. ಅಲ್ಲಿ ಏನಾರು ಒಂದು ಮಿಸ್ ಆಗಿ ಒಂದು ಇದು ತಗೊಂಡ್ರೂ ನಮ್ಮದು ದುಡ್ಡು ಹೋಗ್ಬಿಡುತ್ತೆ. ಹಂಗಾಗಿ ಭಾರಿ ಹುಷಾರಾಗಿ ನೋಡ್ಕೊಂಡು ಇದು ಮಾಡ್ಬೇಕಲ್ಲಿ. ಅದನ್ನು ಬೆಳಗ್ಗೆಯಿಂದಲೇ ಹೇಳ್ತಾವ್ರೆ ಅವರು, ಬಾಡಿಗೆ ಇದಾಗ್ಬಿಡುತ್ತೆ ನೋಡಿ ಜೋಪಾನ ಅಂತ. ಓಕೆ, ಅವ್ರು ಹೇಳಿದ ಒಳ್ಳೆ ಕೆಲಸ ಆಯಿತು, ಮಾಡೋಣ. ಈಗ ಅವ್ರು ಲೆವೆಲ್ ಮಾಡಿಬಿಟ್ಟು ಲೋಡ್ ಮಾಡ್ತಾರೆ. ಇನ್ನೊಂದು ಪಾಯಿಂಟ್ ಲೋಡ್ ಮಾಡ್ಕೊಂಡು ವೇಬ್ರೇಟ್ ಮಾಡೋಣ. ಈಗ ಆಲ್ರೆಡಿ 3 ಸರಿ ಕಾಟ ಮಾಡಿದ್ದೀನಿ. ಏನಕ್ಕೆ ಅಂತ ಅಂದರೆ ಇಲ್ಲಿ ಕಂಪ್ನಿ ರೂಲ್ಸ್ ಅಂತ ಅದು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕೆ ಅಂತ ಅಂದರೆ ಅಲ್ಲಿ ಮ್ಯಾನೇಜರ್ಗಳೆಲ್ಲ ಇರ್ತಾರೆ. ಅಲ್ಲಿ ಗಾಡಿ ಸೈಡ್ಗೆ ಹಾಕ್ತಾ ಒಂದ್ಸರಿ ಮಾಡ್ತೀನಿ ನೋಡಿರಂತೆ. ಅದನ್ನು ಕಾಟ ಎಲ್ಲ ತೋರಿಸ್ತೀನಿ. ಎರಡು ಎರಡು ಕಾಟ ಇಟ್ಕೊಂಡಿದ್ದಾರೆ. ದೊಡ್ಡ ಗಾಡಿಗೆ ಒಂದು ಸಪ್ರೇಟು, ಚಿಕ್ಕ ಗಾಡಿಗೆ ಒಂದು ಸಪ್ರೇಟ್ ಇಟ್ಕೊಂಡಿದ್ದಾರೆ. ಈಗ ಇದು ಲೋಡ್ ಆದಿದ್ದಂಗೆ ಈಗ ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಬನ್ನಿ, ಈಗ ಲೆವೆಲ್ ಆಗೈತೆ. ಈಗ ಅದು ಸ್ಟಾರ್ಟ್ ಮಾಡಲೇ, ಅದು ಸ್ಟಾರ್ಟ್ ಆದಮೇಲೆ ಅಲ್ಲಿ ಗಾಡಿ ನಿಂತಿದೆ ಕಾಣ್ತಿದೆಯಲ್ಲ, ಅಲ್ಲಿಗೆ ಗಾಡಿ ಸೈಡ್ಗೆ ಹಾಕೋಬೇಕು. ಕಾಟ ಗೀಟ ಎಲ್ಲ ಮಾಡಿಸಾದ್ಮೇಲೆ ಟಾರ್ಪಲ್ ಎಲ್ಲ ಅಲ್ಲೇ ಹಾಕ್ಬೇಕಂತೆ. ಬನ್ನಿ ಅಲ್ಲಿ ಹೋಗೋಣ. ಯಾವ ಥರ ಹಾಕಿದ್ದಾರೆ ಅಂತ. ಇದನ್ನ ಸೇಫ್ಟಿಗೆ ಹಾಕ್ತಿರೋದು ಅಲ್ಲಿ ಬೇರೆಯವರು ನಮ್ಮ ಮಾಲ್ ಎತ್ಕೋಬಾರ್ದು, ಇನ್ನೊಬ್ರು ಮಾಲ್ ತಗೊಳ್ಬಾರ್ದು ಅನ್ನೋದಕ್ಕೆ ಈ ಥರ ಸೇಫ್ಟಿ ಮಾಡ್ಕೊಟ್ಟಿದ್ದಾರೆ. ಅಲ್ಲಿ ಕಟ್ಟೆ ಹಾಕಿದ್ದಾರೆ ನೋಡಿ. ಇದೊಂಥರ ಬೆಸ್ಟ್ ಐಡಿಯಾ ಇದು. ನಾನು ನೋಡ್ಕೊಬೇಕಲ್ಲ, ನೋಡ್ಕೊಳ್ಳಿಲ್ಲ ಅಂತಂದರೆ ನಂದು ಒಂದು ಐಟಮ್ ಹೋಯ್ತು ಅಂದರೆ ಬಾಡಿಗೆ ಕೊಡಲ್ಲ. ಬೇರೆಯವರು ಕಬ್ಬನ್ನ ಲೋಡ್ ಮಾಡೋರು ಹೊಸ್ದಾಗಿ ಯಾರ್ಯಾರು ಲೋಡ್ ಮಾಡ್ತಾಯಿದ್ದೀರಾ ಅವರೆಲ್ಲ ಇದೇ ಥರ ನೋಡ್ಕೊಳ್ಳಿ. ಎರಡೆರಡು ಡೆಲಿವರಿ ಇದ್ದಾಗ, ಒಂದೊಂದು ಡೆಲಿವರಿ ಇದ್ದಾಗ ಏನು ತಲೆನೋವಿರಲ್ಲ, ಎರಡು ಡೆಲಿವರಿ ಇದ್ದಾಗ ತಲೆನೋವು ಇರುತ್ತೆ. ಸಿಕ್ಕಾಪಟ್ಟೆ ರಿಸ್ಕ್ ಅಂತ ಇದು. ಎಲ್ಲ ಆಲ್ಮೋಸ್ಟ್ ರಿಸ್ಕೇ ಇದು. ಭಾರಿ ಸೇಫ್ಟಿಯಾಗಿ ಹೋಗ್ಬೇಕು, ಸೇಫಾಗಿ ಬರಬೇಕು. ಆಲ್ಮೋಸ್ಟ್ ಎಲ್ಲ ನಮ್ಮ ಡ್ರೈವರ್ಗಳು ಒಂದ್ಸರಿ ಅಬ್ಸರ್ವ್ ಮಾಡ್ಕೊಳ್ಳಿ, ಈ ಥರ ಎಲ್ಲ ಮಾಡಿಸ್ಕೊಂಡು ಹೋಗಿ ಸೇಫ್ಟಿನ. ನಾವು ಕೇಳ್ಬಿಟ್ಟು ಮಾಡಿಸ್ಕೊಂತಿರೋದು ನಾನು, ಮಾಡ್ತಾರಂತೆ, ಆದರೆ ನನಗೆ ನೀಟಾಗಿ ಮಾಡಿಕೊಡಿ ಅಂತೇಳಿ ಇದು ಮಾಡೋ ಹೊತ್ತಿಗೆ ಅಲ್ಲಿ ಇದು ಮಾಡ್ತಾವ್ರೆ, ಪಿನ್ ಹೊಡೆದ್ಬಿಟ್ಟು ಇದು ಮಾಡೋದು. ಈಗ ಅಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ, ಆ ಥರ. ಇಲ್ಲೇ ಹಿಂದೆ ಏನು ಹೊಡಿತಿಲ್ಲ, ಅಲ್ಲಿ ಮುಂದೆ ಮಾತ್ರ ಮಾಡ್ತಾಯಿದ್ದಾರೆ. ಬನ್ನಿ, ಕಂಪ್ಲೀಟ್ ಆಯ್ತು ಈಗ.
ಗಾಡಿ ಲೋಡ್ ಆಯಿತು, ಟಾರ್ಪಲ್ ಎಲ್ಲ ಹಾಕಿದ್ದೀವಿ. ಇವರೇ ಬ್ರದರ್ ಹಾಕಿದ್ದು, ಹಾಕೊಟ್ಟಿದ್ದು ಇವರೇ, ಹೆಲ್ಪ್ ಮಾಡಿಕೊಟ್ರು. ತುಂಬ thanks brother. ಸಿಂಪಲಾಗಿ ಹಾಕಿದ್ದೀವಿ, ಮಳೆ ಏನಿಲ್ಲ. ಮಳೆ ಬರಲಿಲ್ಲ ಅಂದರೆ ಸಾಕು ನಮಗೆ, ಸೇಫ್ಟಿ ಇರಬೇಕು ಅಂತ ಸಿಂಪಲಾಗಿ ಹಗ್ಗ ಹಾಕೊಂಡಿದ್ದೀವಿ. ಇವ್ರು ನೋಡಿ ಡೋರ್ ಕ್ಲೋಸ್ ಆಗುತ್ತೆ, ಅಣ್ಣಂದು ಅಂತ ರಿಸ್ಕೇ ಇಲ್ಲ. ಹಿಂದ್ಗಡೆಗೆ ಒಂದು ಹಗ್ಗ ಹೊಡೆದ್ರೆ ಮುಗ್ದೇ ಹೋಯ್ತು. ನಮ್ಮದು ಅಂದರೆ ಎಮರ್ಜೆನ್ಸಿಗೆ ಇರಲಿ ಅಂದ್ಬಿಟ್ಟು ಹಾಕಿದ್ದೀವಿ. ಇಷ್ಟ ಸುಸ್ತಾಗೈತೆ, ಒಬ್ಬನೇ ಎತ್ತಿ ಟಾರ್ಪಲ್ ಎಳ್ಕೊಟ್ಟಿದ್ದು ಕೊತ್ಕೋವೆ ಮೇಲ್ಗಡೆಯಿಂದ. ಈಗ ಬಿಲ್ ಕೊಡ್ತಾರೆ, ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಗುರು, RTOದವ್ರು ಇದ್ದಾರೆ ಅಂದ್ಬಿಟ್ಟು ಗಾಡಿನ ಇಲ್ಲಿಗೆ ಸೈಡ್ಗೆ ಹಾಕಿದ್ದೀವಿ. ಏನಪ್ಪ ಅಂತ ಅಂದರೆ ಟನ್ನೇಜ್ ಹಾಕ್ಬಿಟ್ಟಿದ್ದೀವಿ ನಮ್ಮ ಗಾಡಿಗೆ. ಸ್ವಲ್ಪ ಒಂದು 2 ಟನ್ ಜಾಸ್ತಿ ಹಾಕ್ಬಿಟ್ಟಿದ್ದೀವಿ. ಇತ್ತು ಡೋರ್ ಓಪನ್ ಐತೆ, ಹಂಗಾಗಿ ಇಲ್ಲಿ ನೋಡಿ ಡೋರ್ ಓಪನ್ ಇರೋ ಕಾರಣಕ್ಕೆ ಹೋಗ್ತಾ ಇಲ್ಲ. ಸುಮ್ಮನೆ ಹಿಡ್ಕೊಂಡ್ರೆ ಸುಮ್ಮನೆ ಫೈನ್ ಹಾಕ್ಬಿಡ್ತಾನೆ, ಅದೇ ಹಿಂಸೆ ಬೇಜಾರು. ನಾವು ಮಾಡೋದು ತಪ್ಪೇ, ಏನು ಮಾಡೋಂಗಿಲ್ಲ. ಇಲ್ಲಿ ಕೊಡೋ ಬಾಡಿಗೆ ಕಮ್ಮಿ ಅಲ್ಲ ಅಂದ್ಬಿಟ್ಟು ಹಂಗೆ 2 ಟನ್ ಜಾಸ್ತಿ ಹಾಕೋ ಬಂದ್ಬಿಡ್ತೀವಿ. ಏನೂ ಮಾಡೋಂಗಿಲ್ಲ, ಅವ್ರ ಡ್ಯೂಟಿ ಅವ್ರು ಮಾಡ್ತಾಯಿರ್ತಾರೆ. ಇಲ್ಲೇ ಸೈಡ್ಗೆ ಹಾಕೊಂಡು ಇಲ್ಲೇ ಮಲ್ಕೊಳ್ಳೋಣ, ಊಟ ಮಾಡಿ ಬಂದ್ಬಿಟ್ಟು. ಇನ್ನು ಕದ್ಬಳ್ಳಿ ಟೋಲಿಂದ 1 ಕಿಲೋಮೀಟ್ರ್ ದೂರದಲ್ಲಿ ಇದ್ದೀನಿ. ಎಲ್ಲ ಸೈಡ್ಗೆ ಹಾಕಿದ್ದಾರೆ. ಇದು ಗಾಡಿ ಟನ್ನೇಜ್, ಇಟ್ಟಿಗೆ ಗಾಡಿ ಅನ್ಸುತ್ತೆ, ಇದು ಟನ್ನೇಜ್ ಐತೆ. ಇವರು ಸೈಡ್ಗೆ ಹಾಕವ್ರೆ, ಏನೂ ಮಾಡೋಂಗಿಲ್ಲ, ಮಲ್ಕೊಳ್ಳೋಣ. ಊಟ ಗೀಟ ಮಾಡ್ಕೊಂಬಂದ್ಬಿಟ್ಟು ಬನ್ನಿ. ಫೈನಲಿ ಗುರು, 4 ಗಂಟೆಗೆ ಎದ್ದೇಳೋಣ ಅಂತ ಅಲಾರಾಮ್ ಇಟ್ಕೊಂಡು ಮಲಗಿದ್ದೆ. 4 ಗಂಟೆಗೆ ಎಚ್ಚರ ಆಗುತ್ತೋ ಇಲ್ವೋ ಅನ್ಕೊಂಡಿದ್ದೆ. ಅದು ನನಗೆ ಇನ್ನೂ 3 ಗಂಟೆ 20 ನಿಮಿಷಕ್ಕೆ ಎಚ್ಚರ ಆಗ್ಬಿಡ್ತು. ಇನ್ನೊಂದು ಗಾಡಿ ಸ್ಟಾರ್ಟ್ ಆಗ್ತು, ಅವ್ರು ಹೊರಡ್ತಿದ್ರು, ಹಂಗಾಗಿ ನನಗೆ ಎಚ್ಚರ ಆಗ್ಬಿಡ್ತು. ಏನು ಮಾಡೋಂಗಿಲ್ಲ, ನಿಲ್ಸಂಗಿಲ್ಲ, ಹೋಗ್ಬಿಡೋಣ, ಇನ್ನೇನು ಮಾಡೋಣ. ನಿಧಾನಕ್ಕೆ ಇವಾಗ ಇನ್ನೂ ಕೂಲ್ ಆಗುತ್ತೆ ಟೈರು ಅಂದ್ಬಿಟ್ಟು ಹೊರಟ್ಬಿಡೋಣ ಅಂತ ಇವಾಗ ಹೊರಡ್ತಾ ಇದ್ದೀವಿ. ದೇವ್ರ ದಯಿಂದ, ಭಗವಂತ ಸುತ್ತಿಂದ ರಾಜ ಒಂದ ಅಂದ್ರೆ ಸಾಕು. ಏನೂ ಮಾಡೋಂಗಿಲ್ಲ, ನಾವು ಮಾಡೋದು ತಪ್ಪು. ಯಾರು ಒಂದೊಂದು ಟೈಮು ಅನ್ಸುತ್ತೆ, ಫೀಲ್ ಆಗುತ್ತೆ. ಅವ್ರಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಹೆಚ್ಚು ಕಡಿಮೆ ಪಾಯಿಂಟಿಗೆ ಹೋಗಿ ಆರಾಮಾಗಿ ಮಲಗಿದ್ದೀವಿ. ಏನೂ ಮಾಡೋಂಗಿಲ್ಲ, ಬನ್ನಿ ಈಗ ಹೊರಡೋಣ. ಫೈನಲಿ ಗುರು ಪಾಯಿಂಟ್ ಹತ್ರ ಬಂದಾಯಿತು. KR ಪೇಟೆ ರೀಚ್ ಮಾಡಿಬಿಟ್ಟೆ. 3:20ಕ್ಕೆ ಬಿಟ್ಟಿದ್ದು, 6 ಗಂಟೆಗೆ ಇನ್ನೊಂದು 10 ನಿಮಿಷ 5 ನಿಮಿಷ ಐತೆ, ಬಂದಿದ್ದೀನಿ ನೋಡಿ. ಸಿಕ್ಕಾಪಟ್ಟೆ ಟೈಮ್ ಹಿಡೀತು, ರೋಡ್ ಒಂದು ಸ್ವಲ್ಪ ಕಿತ್ತೋಗ್ಬಿಟ್ಟೈತೆ. ಕಿಕ್ಕೇರಿ ಗಂಟ, ಕಿಕ್ಕೇರಿ ಹಿಂದಕ್ಕೆ ಒಂದು ಸ್ವಲ್ಪ ರೋಡ್ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಕಿಕ್ಕೇರಿಲೂ ರೋಡ್ ಚೆನ್ನಾಗಿಲ್ಲ. ಮತ್ತು ಇಲ್ಲಿ ಇದು KR ಪೇಟೆ ರೋಡಿಗೆ ಬರೋ ಇದಂತೂ ಅಧ್ವಾನ ಎದ್ದೋಗ್ಬಿಟ್ಟೈತೆ, ಬೇಜಾರಾಗೋಗ್ಬಿಡುತ್ತೆ ಗುರು. ಇದೇ ಇದು ಶ್ರೀಕಂಠೇಶ್ವರ ಟ್ರೇಡರ್ಸ್ ಅಂತ. ಇದು KR ಪೇಟೆಯಲ್ಲಿ ಇನ್ನೂ ಒಂದು ಪಾಯಿಂಟ್ ಇದೆ ಅಂತ, ಇಲ್ಲಿ 2 ಪಾಯಿಂಟ್ ಇದೆ ಅಂತೆ. ಒಂದು ಪಾಯಿಂಟ್ ಸಿಕ್ಕಿದೆ. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ಬರ್ತಿರೋದು ಇವ್ರ ಹತ್ರಕ್ಕೆ. ಏನು ತೊಂದರೆ ಇಲ್ಲ, ಈಗ ಆರಾಮ ಮಲ್ಕೊಳ್ಳೋಣ. ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಗೊತ್ತಿಲ್ಲ. ಬೆಳಿಗ್ಗೆ ಖಾಲಿ ಮಾಡ್ಕೊಂಡು ಕಮಲಾಪುರಕ್ಕೆ ಹೋಗೋಣ ಬನ್ನಿ. ಕಾಟ ಗೀಟ ಮಾಡಿಸ್ಬೇಕೇನೋ ಗೊತ್ತಿಲ್ಲ ನನಗೆ, ವೇ ಬ್ರಿಡ್ಜ್ ಮಾಡಿಸ್ತಾರೆ ಅನಿಸುತ್ತೆ. ಇಲ್ಲೂ ವೇ ಬ್ರಿಡ್ಜ್ ಮಾಡಿಸೋದಾದರೆ ಈಗ ವೇ ಬ್ರಿಡ್ಜಿಗೆ ಹೊಡೆದು ಅವ್ರು ಬಂದಮೇಲೆ ವೇ ಬ್ರಿಡ್ಜ್ ಮಾಡಿಸ್ಕೊಬಂದು ಗಾಡಿ ಖಾಲಿ ಮಾಡ್ಕೊಂಡು ಅಲ್ಲಿಂದ ಮತ್ತೆ ವೇ ಬ್ರಿಡ್ಜ್ ಮಾಡಿ ಅವ್ರದ್ದು ಎಷ್ಟು ಟನ್ ಹೋಗಿತ್ತೆ, ಇನ್ನು ಎಷ್ಟು ಟನ್ ಉಳ್ಕೊಂಡೈತೆ ಅಂತ ಚೆಕ್ ಮಾಡ್ಕೊಂಡು ನಾನು ಕಮಲಾಪುರಕ್ಕೆ ಹೋಗ್ಬೇಕು ಅವ್ರ ಐಟಮ್ ಕೊಡೋಕ್ಕೆ. ನಿದ್ದೆ ಬರ್ತಾವೆ, 3 ಅವರ್ ಚೆನ್ನಾಗಿ ನಿದ್ದೆ ಹೊಡೆದ್ಬಿಡೋಣ ಈಗ ಅವ್ರು ಬರೋ ಹೊತ್ತಿಗೆ.
ಫೈನಲಿ ಗುರು, ಹೆಚ್ಚು ಕಡಿಮೆ ಈಗ 9 ಗಂಟೆ 5 ನಿಮಿಷ ಆಯಿತು. ಇವಾಗ ಬಂದಿದ್ದಾರೆ ಲೇಬರೆಲ್ಲ. ಟಾರ್ಪಲೆಲ್ಲ ಹೆಲ್ಪ್ ಮಾಡಿದ್ದಾರೆ, ಟಾರ್ಪಲೆಲ್ಲ ಬಿಚ್ಚಿದ್ದೀವಿ. ಈಗ ಇವ್ರದ್ದು 10 ಟನ್ ಮಾಲು ನಾನು ಹೇಳಿದ್ನಲ್ಲ ನಿನ್ನೆ, ಅಲ್ಲಿ ಆಗ ಇದಾಕಿದ್ರಲ್ಲ, ಅಲ್ಲಿ ಗಂಟ ಮಾತ್ರ ಇಳ್ಕಿದ್ದಾರೆ. ವೇ ಬ್ರಿಡ್ಜ್ ಏನು ಮಾಡಿಸಲ್ವಂತೆ ಇವರು. ಬರೋ ಎಲ್ಲ ತೊಂದರೆ ಇಲ್ಲ, ಹಂಗೇನಿಲ್ಲ. ಈಗ ಖಾಲಿ ಮಾಡ್ಕೊಂಡು ಕಮಲಾಪುರಕ್ಕೆ ಹೋಗಿ ಖಾಲಿ ಮಾಡಬೇಕು. ಇದೆ ಅಂಗಡಿ. ರಾತ್ರಲ್ಲೇ ಬಂದು ಫೋನ್ ಮಾಡಿಬಿಟ್ಟಿದ್ರೆ ಸರಿ ಆಗೋದು. ನಾನು <clears throat> owner ಎತ್ತೋದಿಲ್ಲ ಅಂದ್ಬಿಟ್ಟು ನಾನೇ ಮರ್ತಂಗೆ ಸುಮ್ಮನೆ ಮಲ್ಕೊಬಿಟ್ಟೆ. ಹಂಗಾಗಿ ಇವಾಗ ಖಾಲಿ ಆಗ್ತೈತೆ, ತೊಂದರೆ ಇಲ್ಲ, ಹೋಗೋಣ ಬನ್ನಿ. ಖಾಲಿ ಮಾಡ್ಕೊಂಡು ಅವರು 5 ಗಂಟೆ ರಾತ್ರಿಗೆ ಕೈ ಹಾಕೋ ಮಗ ನೀನು ಹೇಳಿದರೆ ಏನೋ ಮಾಡೋಂಗಿಲ್ಲ, ಈಗಲೂ 1 ಅವರಲ್ಲಿ ಖಾಲಿ ಮಾಡಿಕೊಡ್ತೀನಿ ಅಂದರು. ಸರಿ ಅಣ್ಣ ಆಯಿತು, ಖಾಲಿ ಮಾಡಿಕೊಡಿ ಹೋಗ್ತೀನಿ ಅಂತೇಳಿ. ಕೆ ಆರ್ ಪೇಟೆಗೆ ಬೆಳಗಿನ ಜಾವ 6 ಗಂಟೆಗೆ ಬಂದಿದ್ದೆ. ಹೆಚ್ಚು ಕಡಿಮೆ ಇವಾಗ ಇಲ್ಲಿ 12 ಗಂಟೆ ಆಗಿದೆ. ಈಗೆಲ್ಲ ಮೆಟೀರಿಯಲ್ ಖಾಲಿ ಐತಿ. ನಾನು 4 ಪಿಕ್ಸ್ ತಗೊಂಡ್ರೆ ಮೆಟೀರಿಯಲ್ ಎಲ್ಲ ಖಾಲಿ ಆಗುತ್ತೆ. ಬಾಡಿಗೆ ಲೆಟ್ರ್ ಕೊಟ್ಟವ್ರೆ, ಬಾಡಿಗೆ ಲೆಟ್ರ್ ತಗೊಂಡ್ಬೇಕಂಡೋಗಿ ಕೊಟ್ಟು ಇವಾಗ ಅವ್ರ ಹತ್ರ ಬಾಡಿಗೆ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಕಮಲಾಪುರಕ್ಕೆ ಹೋಗ್ಬೇಕು. ಕಮಲಾಪುರ, ಕಮಲಾಪುರ ಅಲ್ಲ ಅದು ಕಮಲಾಪುರ.
ಇದು ಇವಾಗ ಹೊಸ್ದಾಗಿ ಮಾಡಿರೋದು ಇದು ಬ್ರಿಡ್ಜನ್ನ. ಫಸ್ಟು ರೈಲ್ವೆ ಸ್ಟೇಷನ್ ಹತ್ರ ಹೋಗ್ಬೇಕಿತ್ತು, ಅವಾಗ ರೋಡ್ ಚೆನ್ನಾಗಿ ಮಾಡಿರಲಿಲ್ಲ. ಇವಾಗ ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ. ಫ್ಲೇವರ್ ಎಲ್ಲ ನೀಟಾಗಿ, ರೋಡ್ ಪರವಾಗಿಲ್ಲ, ನೀಟಾಗಿ ಖುಷಿ ಆಗುತ್ತೆ ನೋಡೋಕೆ ಒಂಥರ. ನಾನು ಮತ್ತೆ ಹಳೆ ರೋಡೇ ಅನ್ಕೊಂಡಿದ್ದೆ, ಗಾಡಿ ಸುಮ್ಮನೆ ಗೇರ್ ಕಟ್ ಹೊಡಿಬೇಕು, ಭಾರಿ ಹಿಂಸೆ ಆಗುತ್ತಲ್ಲಪ್ಪ ಅಂತ ಹಂಗೆ ಅನ್ಕೊಂಡಿದ್ದೆ ಮನ್ಸಲ್ಲಿ. ಇಲ್ಲ, ಈಗ ಅದರ ರಿಸ್ಕ್ ಏನು ಬಿಟ್ಟಿಲ್ಲ, ಮಾಡಿದ್ದಾರೆ. ಚೂರು ಬೇಗ ಅಲ್ಲಿ ಕಾಣ್ತಿದ್ದಲ್ಲ, ಆ ರೋಡಲ್ಲಿ ಹೋಗ್ಬೇಕಿತ್ತು, ಆ ಚಿಕ್ಕ ರೋಡಲ್ಲಿ, ಆ ಕೆಳಗಡೆ. ಪರವಾಗಿಲ್ಲ, ಈಗ ತಕ್ಕ ಮಟ್ಟಿಗೆ ಏನು ಚೆನ್ನಾಗೇ ಮಾಡವ್ರೆ, ಸೂಪರಾಗಿ. ಆ ರೈಲ್ವೆ ಹತ್ರ ಹೋಗ್ಬರ್ಬೇಕಿತ್ತು, ಅಲ್ಲಿ ಜಾಮ್ ಆಗ್ಬಿಟ್ರೆ ಗಾಡಿನೇ ಪಾಸ್ ಆಯ್ತಿರ್ಲಿಲ್ಲ. ಏನೋ ಕಂಪ್ಲೀಟ್ ಆಗಿದೆಯಲ್ಲ, ಇನ್ನೂ ಕಂಪ್ಲೀಟ್ ಮಾಡಿ ನೀಟಾಗಿ ಮಾಡಲಿ ಇನ್ನೂ. ಬನ್ನಿ ಹೋಗೋಣ. ಅವ್ರ ಪಾಲ್ಟಿ ಬೇರೆ ಅರ್ಜೆಂಟ್ ಮಾಡಿ ಇಡ್ತವ್ರೆ, ಅಣ್ಣ ಬನ್ನಿ ಅಣ್ಣ, ಎಲ್ಲಿದ್ರೆ ಎಲ್ಲಿದ್ರೆ ಅಂತ. ಅಲ್ಲಿಗೆ ಹೋಗೋಣ.
ಫೈನಲಿ ಗುರು ಕಮಲಾಪುರ ರೀಚ್ ಆದೆ. ರೀಚ್ ಆದಮೇಲೆ ಒಂದು ಸ್ವಲ್ಪ ಲೇಬರ್ ಒಂದು ಎರಡು ಮೂರು ಜನ ಡ್ರಿಂಕ್ಸ್ ಮಾಡಿದರು. ಅವ್ರಿಗೂ ನಮಗೂ ಗಲಾಟೆ ಆಯಿತು ಒಂದು ಸ್ವಲ್ಪ ಲೈಟಾಗಿ. ಹಾಗಾಗಿ ಅವ್ರನ್ನ ಗಾಡೀಲಿ ಖಾಲಿ ಮಾಡಿಬಿಡಿ ಅಂತೇಳಿ ಇದು ಮಾಡಿಬಿಟ್ಟು ಇದು ಮಾಡಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಯಾರ್ಯಾರು ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ, ಮತ್ತು ನಾನು ಯಾರ್ಯಾರು ನನ್ನ ಹೊಸ್ದಾಗಿ ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡ್ತಾಯಿದ್ದೀರಾ, ಎಲ್ಲ ಫಾಲೋ ಮಾಡ್ಕೊಳ್ಳಿ. All driver respect. Okay friends, next ವಿಡಿಯೋದಲ್ಲಿ ಸಿಗ್ತೀನಿ.